Hi, ನಮಸ್ತೆ ಎಲ್ಲರಿಗೂ, ಕನ್ನಡ ಸ್ಟಡಿ ಹಬ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಸೆಷನಲ್ಲಿ ನಾವೇನು ನೋಡೋಣ ಅಂತ ಹೇಳಿದ್ರೆ, ಎಲ್ಲರೂ ವೇಟ್ ಮಾಡ್ತಾ ಇರೋ ಹಾಗೆ SSC MTS result ಇವತ್ತು ಬಂದಿದೆ, ಸರಿನಾ? ಸೊ ಅದಕ್ಕೆ ನಾವು ಯಾವ ರೀತಿಯ SSC MTS ರಿಸಲ್ಟ್ನ ಚೆಕ್ ಮಾಡಬೇಕು ಅಂತ ನೋಡೋಣ, ಸರಿನಾ? ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಕೊನೆವರೆಗೂ ನೋಡಿದ ನಂತರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. If you ನಿಮಗೆ ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಸೊ ಆಬ್ವಿಯಸ್ಲಿ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ನೀವು ಏನು ಮಾಡಬೇಕು ಅಂತಂದರೆ SSC ಅಂತ ಗೂಗಲಲ್ಲಿ ನೀವು ಸರ್ಚ್ ಮಾಡಿದಾಗ ಫಸ್ಟ್ ವೆಬ್ಸೈಟ್ ನಿಮಗೆ ಕಾಣಸಿಗುತ್ತೆ. ಓಕೆ, ಸೊ ಈ ವೆಬ್ಸೈಟ್ ನೀವು ಓಪನ್ ಮಾಡಿದ್ರೆ ಸೊ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ, ಸರಿನಾ? SSCದು ಅಫಿಷಿಯಲ್ ವೆಬ್ಸೈಟ್ ಇದು, ಸರಿಯಾ? ಸೊ ಇಲ್ಲಿ ಓಪನ್ ಮಾಡಿದಾಗ ನಿಮಗೆ ಇಲ್ಲಿ <clears throat> notice ಬೋರ್ಡಲ್ಲಿ ಕೂಡ ಕಾಣ್ತಿರಬಹುದು multi tasking. Okay, so MTS related ಇಲ್ಲಿ ಕೂಡ ನಿಮಗೆ ಫುಲ್ ಡೀಟೇಲ್ಡ್ ಆಗಿ ಕೊಟ್ಟಿದ್ದಾನೆ ಫೈನಲ್ ರಿಸಲ್ಟ್ ಅಂತ, ಸರಿನಾ? ಹಾಗೆ ನೀವು ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ, ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ರಿಸಲ್ಟ್ ಅನ್ನೋ ಒಂದು ಆಪ್ಷನ್ ಕಂಡುಬರುತ್ತೆ ನಿಮಗೆ. ಓಕೆ, ಇಲ್ಲಿ ರಿಸಲ್ಟ್ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ ಇಲ್ಲಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಆಲ್ ಅಂತ ಇದೆ. ಸೊ ಇಲ್ಲಿ ಕೂಡ ನಿಮಗೆ ಇದ್ದಾವೆ. ಸೊ ಬಟ್ ನೀವು ಸ್ವಲ್ಪ ಸೈಡ್ ಸ್ಕ್ರೋಲ್ ಮಾಡಿದ್ರೆ MTS ಅಂತಲೇ ಒಂದು ಸಪ್ರೇಟಾಗಿ ಆಪ್ಷನ್ ಇದೆ. ಸೊ ಇಲ್ಲಿ ನೀವು ನೋಡ್ಕೋಬಹುದು, ಸರಿನಾ? ಸೊ ಇಲ್ಲಿ MTSದು ಮೇಲ್ಗಡೆ ಒಂದು 7.12 MB ಇದೆ, ಮೀನ್ಸ್ ಇಲ್ಲಿ ಫುಲ್ ಹೋಲ್ ಡೀಟೇಲ್ಸ್ ಇದೆ, ಸರಿನಾ? ಸೊ ಎಲ್ಲವೂ ಕೂಡ ನೋಡ್ಕೋಬೋದು. ಅದಾದ ನಂತರ ನಿಮಗೆ ಜಸ್ಟ್ ಸ್ವಲ್ಪ ಸ್ಕ್ರೋಲ್ ಮಾಡಿಕೊಂಡ್ರೆ ನಿಮಗೆ 1.58 MBದು ಒಂದು ಸಿಗುತ್ತೆ. ಓಕೆ, ಸೊ 1.58 MBದು PDF ಸಿಗುತ್ತೆ ನಿಮಗೆ. ಸೊ ಇದರಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು, ಸರಿಯಾ? ಸೊ ಓಪನ್ ಆಯಿತು ವೆಬ್ಸೈಟು. ಸೊ ಇಲ್ಲಿ ನೀವು ಸರ್ಚ್ ಆಪ್ಷನಲ್ಲಿ ಹೋದರೆ ನಿಮಗೆ ನಿಮ್ಮದು ಯಾವುದು ರೋಲ್ ನಂಬರ್ ಇದೆ ಅಲ್ವಾ, ಆ ರೋಲ್ ನಂಬರು, ರಿಜಿಸ್ಟರ್ ನಂಬರು ಇಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಹಾಕೋಬೋದು, ಸರಿಯಾ? ಸೊ ಇವಾಗ 100400 ಅಂತ ಹಾಕೋಣ, ಯಾವ್ದು ಬರುತ್ತೆ ನೋಡೋಣ. ಓಕೆ, 100400 ಹಾಗೆ 1 4. ಓಕೆ, ಯಾರ್ದಿಲ್ಲ. ಸೊ ಇಲ್ಲಿ ನಿಮಗೆ ನೋಡ್ಬೋದು, ಇಲ್ಲಿ ಬೇರೆ ಬೇರೆದು ಫಸ್ಟ್ ಇರೋರ್ದೇ ಹಾಕಿದ್ದೆ ನಾನು. ಸೊ ಅವ್ರದ್ದು ಬರ್ತಾ ಇದೆ. ಸೊ ಹಾಗೆ ನಿಮ್ಮದು ಕೂಡ ಚೆಕ್ ಮಾಡ್ಕೋಬೋದು, ನಿಮ್ಮದು ಕೂಡ ಬರುತ್ತೆ, ಸರಿನಾ? ಸೊ ಇಲ್ಲಿ ಇರಲಿಲ್ಲ ಅಂದರೆ ನಿಮ್ಮದು ಕೆಲವೊಬ್ರದ್ದು ಇಲ್ಲಿ ಕೂಡ ನಿಮಗೆ ಫಸ್ಟ್ ಏನಿದೆ ಅಲ್ವಾ ಈ 7.12 MBದು, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಮಾಡಿದಾಗ ಕೂಡ ನಿಮಗೆ ಗೊತ್ತಾಗುತ್ತೆ, ಸರಿನಾ, ನಿಮ್ಮ ರಿಸಲ್ಟ್ ಏನಿದೆ ಅಂತ. ಸೊ ಈ PDF ಅಲ್ಲೂ ಕೂಡ ನಿಮ್ಮ ಹೆಸರನ್ನು ಅಥವಾ ನಿಮ್ಮ ರೋಲ್ ನಂಬರನ್ನು ಹಾಕಿ ನೀವು ಸರ್ಚ್ ಮಾಡ್ಕೋಬಹುದು, ಸರಿನಾ? ಸೊ ಟೋಟಲಿ 182 ಪೇಜಸ್ ಇದೆ. ಸೊ ಇದರಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಸೊ ಯಾವ ಒಂದು ಡಿಪಾರ್ಟ್ಮೆಂಟ್ಗೆ ನಿಮಗೆ ಅಲೋಟ್ ಆಗಿದೆ, ಅದಾದ ನಂತರ ಯಾವ ಪೋಸ್ಟ್ಗೆ ಅಲೌಟ್ ಆಗಿದೆ, ಮತ್ತು ಯಾವ ಸ್ಟೇಟ್ಗೆ ಅಲೌಟ್ ಆಗಿದೆ, ಮತ್ತು ಏಜ್ ಎಲ್ಲಿಂದ ಇಲ್ಲಿವರೆಗೆ. ಟೋಟಲಿ ಎರಡು ಟೈಪ್ ಈ ಸರಿ ರಿಸಲ್ಟ್ ಬಿಟ್ಟಿದ್ದಾನೆ. ಮೀನ್ಸ್ ಒಂದು 18ರಿಂದ 25 ವರ್ಷದ ಒಳಗಿನವರಿಗೆ, ಹಾಗೆ 18ರಿಂದ 25ರಿಂದ ಮತ್ತು ಮೇಲ್ಗಡೆ ವಯಸ್ಸಿನವರು ಇದ್ದಾರಲ್ವ, ಸೊ ಆ ರೀತಿ ಡಿಫ್ರೆಂಟ್ ಟೈಪ್ಸ್ ಬಿಟ್ಟಿದ್ದಾನೆ. ಬಟ್ ಇದು ಹೋಲ್ ಎಲ್ಲ ಕೂಡ ಮರ್ಜ್ ಮಾಡಿ ಒಂದರಲ್ಲೇ ಇರೋ PDF ಆಗಿದೆ ಇದು, ಸರಿಯಾ? ಸೊ ಇಷ್ಟು ಹೇಳ್ತಾ, ಸೊ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಿಮ್ಮ SSC MTS pass ಆಗಿದ್ರೆ ಸೊ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ, ಹಾಗೆ ನಿಮ್ಮ SSC MTS ಏನಾದರೂ ಸ್ವಲ್ಪ 1 ಮಾರ್ಕ್ಸು, 2 ಮಾರ್ಕ್ಸು, ಒಂದು 10 ಮಾರ್ಕ್ಸು ಅಥವಾ ಏನಾದರೂ ಆಗಿ ನಿಮ್ಮದು ಆಗಿರಲಿಲ್ಲ ಅಂದರೆ ನೆಕ್ಸ್ಟ್ ಎಕ್ಸಾಮ್ ಸ್ವಲ್ಪ ಇನ್ನೂ ಜಾಸ್ತಿ ಎಫರ್ಟ್ ಹಾಕಿ ಟ್ರೈ ಮಾಡಿ ಅಂತ ಹೇಳ್ತಾ, so once again all the best for your next exam. Okay, thank you so much.